ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ಏನು ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ನಿರಂತರವಾಗಿ ರೈತರ ಆತ್ಮಹತ್ಯೆಗಳು ಆಗುತ್ತಿದ್ದೇವೆ. ಕಾರಣ, ಇವತ್ತು ನಮ್ಮದೆಲ್ಲ ಕೂಡ ಎಪ್ಪತ್ತು ಎಂಟು ವರ್ಷಗಳಿಂದ ಬೆಳೆದಂಥ ಬೆಳೆಗೆ, ಆ, ಸ್ವತಂತ್ರ ಸಿಕ್ಕಾಗಿಂದು ಕೂಡ ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲ. ಬೆಲೆ ಇಲ್ಲದ ಕಾರಣ ಹಲವಾರು ರೈತರ ಆ, ತೊಂದರೆಗಳು, ಬದುಕಿಗೆ ಇರ್ತಕ್ಕಂಥ ಶಿಕ್ಷಣ, ಆರೋಗ್ಯ ಎಲ್ಲದಕ್ಕೂ ಹಾನಿಯಾಗಿ ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆ ಇಲ್ಲದ ಕಾರಣಕ್ಕಾಗಿ ಇವತ್ತು ರೈತರ ಆತ್ಮಹತ್ಯೆ ಆಗತ್ತಾವು. ಈ ಆತ್ಮಹತ್ಯೆಯನ್ನು ತಡಿಲಿಕ್ಕೆ, ಜನರನ್ನ ಜಾಗೃತ ಮಾಡಲಿಕ್ಕೆ ವಿಶೇಷವಾಗಿ ನಮ್ಮ ಆ, ನಮ್ಮ ವಿಜಯವಾಣಿ ವರದಿಗಾರರಾಗಿರ್ತಕ್ಕಂಥ ಮಲ್ಲು ಆ, ಬೋಳಣ್ಣವರವರು ಅನ್ನದಾತ ಆತ್ಮಹತ್ಯೆ ಯಾವ ರೀತಿ ಇದನ್ನು ಅನ್ನದಾತರ ಆತ್ಮಹತ್ಯೆಯನ್ನು ತಡಿಬೇಕು ಅನ್ನುವಂಥದ್ದನ್ನು ನನ್ನ ಒಂದು ಕಿರುಚಿತ್ರವನ್ನು ವಿಶೇಷವಾಗಿ ಇವತ್ತು ಕಿರುಚಿತ್ರವನ್ನು ಆ ತಾವೇ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ತಾವೆಲ್ಲ ಕೂಡ ಇದಕ್ಕೆ ಒಂದು ಕಿರುಚಿತ್ರವನ್ನು ರೈತರ ಆತ್ಮಹತ್ಯೆ ನಿಲ್ಲಿಸಲು, ರೈತರನ್ನು ಜಾಗೃತ ಮಾಡಲು, ಯಾಕಂದ್ರೆ ಆತ್ಮಹತ್ಯೆ ಅಂದರೆ ಪರಿಹಾರ ಅಲ್ಲ. ನಾವು ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆ ತಗೊಳ್ಳಿಕ್ಕೆ ಯಾವ ರೀತಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು, ನಾವು ಯಾವ ರೀತಿ ಇವತ್ತು ಸರ್ಕಾರ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಬೇಕು ಅನ್ನುವಂಥದ್ದು ಇವತ್ತು ಅನ್ನದಾತ ಆತ್ಮಹತ್ಯೆ ಅನ್ನುವಂಥ ಒಂದು ಕಿರುಚಿತ್ರವನ್ನು ನಮ್ಮ ಮಲ್ಲು ಅವರು ವಿಶೇಷವಾಗಿ ಇವತ್ತು ಇದೇ ಬರ್ತಕ್ಕಂಥ ಇಪ್ಪತ್ತನೇ ತಾರೀಕು ಗುರುವಾರ ದಿವಸ ಇವತ್ತು ಮೂಡಲ್ಗಿಯಲ್ಲಿ ಇವತ್ತು ತಾವ ಮೂವಿ ಹೌಸ್ನಲ್ಲಿ ಇವತ್ತು ಅವರನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ನಮ್ಗೆ ಭಾಳ ಸಂತೋಷ ಆಕತಿ. ಮಲ್ಲು ಅವರಿಗೆ ನಮ್ಗೆ ಕರ್ನಾಟಕ ರಾಜ್ಯ ರೈತ ಸಂಘ ಪರವಾಗಿ ಅವರಿಗೆ ಧನ್ಯವಾದವನ್ನು ಹೇಳ್ತೀವಿ. ಯಾಕಂದ್ರೆ ಇವತ್ತು ವಿಶೇಷವಾಗಿ ಯಾರೂ ಕೂಡ ರೈತರ ಆತ್ಮಹತ್ಯೆ ತಡೀಲು ಯಾರೂ ಕಿರುಚಿತ್ರ ಮಾಡಿಲ್ಲ, ವಿಶೇಷವಾಗಿ ಮಲ್ಲು ಅವರು ಮಾಡಿದರು. ಅದಕ್ಕೆ ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ ಪರವಾಗಿ ಅವರಿಗೆ ಧನ್ಯವಾದನ ಹೇಳ್ತಾ ಇದ್ದೀವಿ. ಆ ಕಿರುಚಿತ್ರವನ್ನು ತಾವೆಲ್ಲರೂ ವಿಶೇಷವಾಗಿ ರಾಜ್ಯದಲ್ಲಿರ್ತಕ್ಕಂಥ ರೈತ ಸಂಘದ ಪದಾಧಿಕಾರಿಗಳು, ಎಲ್ಲ ನಾಡಿನ ರೈತ ಬಂಧುಗಳು ತಾವು ಆ ಕಿರುಚಿತ್ರವನ್ನು ನೋಡಿ ಅವರಿಗೆಲ್ಲ ಕೂಡ ಹಾರೈಸಿ ಅವರ ಬೆಳವಣಿಗೆಗೆ ನಾವೆಲ್ಲರೂ ಕೂಡ ಸಹಕಾರ ಮಾಡೋಣ ಅಂತೇಳಿ ತಮಗೆಲ್ಲರೂ ಕೂಡ ಧನ್ಯವಾದ ಮಾಡ್ತಾ ಇದ್ದೀವಿ.